ಎಲ್ರಿಗೂ ನಮಸ್ಕಾರ, welcome back to Suhasini lifestyle. ಎಲ್ಲರೂ ಚೆನ್ನಾಗಿದ್ದೀರ ಅಂದ್ಕೊಂಡು ಇವತ್ತೊಂದು daily vlogನ ಶುರು ಮಾಡ್ತಿದ್ದೀನಿ. ಟೈಮ್ ಬೆಳಗ್ಗೆ 7:20. ಯಾಕೆಂದರೆ ಮಳೆ ಬಂತು ಬೆಳಗ್ಗೆನೆ, ಹಾಗಾಗಿ ಸ್ವಲ್ಪ ಚಳಿ ಮಳೆದು ವೆದರ್ ಆ ಥರ ಇದೆ. ಸೊ ಇವತ್ತು ಬೆಳಗ್ಗೆ ಟಿಫನಲ್ಲಿ ನಾನು ಅವಲಕ್ಕಿ ಮಾಡಿದ್ದೀನಿ. ಅವಲಕ್ಕಿ ಸ್ವಲ್ಪ ಗಟ್ಟಿಗೆ ಮಾಡ್ತೀನಿ, ಯಾಕಂದರೆ ಮೆತ್ತಗೆ ಮಾಡ್ತೀನಿ, ಯಾಕಂದರೆ ಸುಮ್ಮನೆ ಬಾಕ್ಸ್ ತೊಗೊಂಡು ಹೋಗ್ತಾನಲ್ಲ, ಸೊ ಅವ್ನು ತಿನ್ನೋಷ್ಟರಲ್ಲಿ ಇದು ಗಟ್ಟಿ ಆಗಿಬಿಡುತ್ತೆ. ಹಾಗಾಗಿ ಸ್ವಲ್ಪ ಮೆತ್ತಗೆ ಮಾಡ್ಕೊಂಡಿರ್ತೀನಿ, ಅವ್ನು ತಿನ್ನೋ ಟೈಮ್ ಕರೆಕ್ಟ್ ಆಗುತ್ತೆ ಅಂತ. ಇನ್ನು ಇವತ್ತು ಸ್ನ್ಯಾಕ್ಸ್ ಬಾಕ್ಸಲ್ಲಿ ಮಾವಿನ ಹಣ್ಣು ಹಾಕ್ತಾಯಿದ್ದೀನಿ. ಈ ಸೀಸನ್ನ ಕೊನೆ ಮಾವಿನ ಹಣ್ಣು ಅನ್ಸುತ್ತಿದ್ದು, ಮತ್ತು ನಾವು ತರಲ್ವೇನೋ, ಸೊ ಕೊನೆ ಮಾವಿನ ಹಣ್ಣು ಅಂತಲೇ ಅನ್ಕೊಬೋದು. ಸೊ ರೈಸ್ ಕೂಗ್ಸಿಟ್ಟಿದ್ದೀನಿ ಮಧ್ಯಾಹ್ನ ಹಸ್ಬೆಂಡ್ ಲಂಚ್ ಬಾಕ್ಸ್ ಕೊಡೋದಕ್ಕೆ. ಇನ್ನು ವೆದರ್ ಹೇಗಿದೆ ಅಂತ ತೋರಿಸ್ತೀನಿ. ಸೊ ನೋಡಿ ವೆದರ್ ಹಿಂಗಿದೆ, ಮಳೆ ಊದು ಹೋಗಿದೆ ಇವಾಗ ತಾನೆ. ಸೊ ಬನ್ನಿ ವ್ಲಾಗ್ನ ಶುರು ಮಾಡೋಣ. ಇವತ್ತಿನ ವ್ಲಾಗ್ ನಿಮಗೆ ಸ್ವಲ್ಪ ಏನಾದ್ರು ಇಷ್ಟ ಆಗಿದ್ರೆ like, comment, share and subscribe. ಇನ್ನು ಕಾಫಿ ರೆಡಿ ಆಯಿತು. ಇಲ್ಲಿ ಹಾಗೆ ಸಾಮಾನ್ಯಗೆ ಹಾಲು ಕೂಡ ಮಿಕ್ಸ್ ಮಾಡಿ ಇಟ್ಟಿದ್ದೀನಿ. ಇನ್ನು ಅಡುಗೆ ಮನೆ ಕೆಲಸಗಳು ಬೆಳಿಗ್ಗೆನೇ ಮುಗ್ದೋಗುತ್ತೆ. ಅಂದರೆ ಒಂದು 8 ಗಂಟೆ ಅಷ್ಟರಲ್ಲಿ ಎಲ್ಲ ಮುಗಿಸಿರ್ತೀನಿ. ಮಧ್ಯಾಹ್ನ ಅಡುಗೆನೂ ಆಗೋಗಿರುತ್ತೆ, ಇನ್ನು ಟಿಫನ್ನು ಮಾಡಿಬಿಟ್ಟಿರ್ತೀನಿ. ಎಲ್ಲ ಕೆಲಸ ಮುಗಿಸಿ ಅಡುಗೆ ಮನೆ ಕ್ಲೀನ್ ಮಾಡಿ ನಾನು ಸ್ನಾನ ಮಾಡಿ ಬಂದು ದೇವ್ರ ಪೂಜೆ ಮಾಡಿದ್ರೆ ಅಲ್ಲಿಗೆ ಬೆಳಗ್ಗೆ ಒಂದು 10:30 ಅಷ್ಟರಲ್ಲಿ ನನ್ನ ದಿನನೇ ಮುಗ್ದೋಗುತ್ತೆ. ಇನ್ನು 10:30ಯಿಂದ ಅಥವಾ 11 ಗಂಟೆ ಅಂದ್ಕೊಳ್ಳಿ, 11 ಗಂಟೆಯಿಂದ ಇನ್ನು ಸಂಜೆ 3:30 ಸಮನ್ಯು ಬರೋವರೆಗೂ ನಾನು ಫ್ರೀಯಾಗೇ ಇರ್ತೀನಿ. ಎಷ್ಟು ಫ್ರೀ ಅಂದರೆ ಟೈಮು ಹೋಗೋದೇ ಇಲ್ಲ ಮುಂದಕ್ಕೆ, ಅಷ್ಟು ಫ್ರೀ ಇರ್ತೀನಿ. ಬಟ್ ಬೆಳಿಗ್ಗೆ ಮತ್ತು ಸಂಜೆ ಈ ಎರಡು ಟೈಮ್ ತುಂಬಾ ಬ್ಯುಸಿಯಾಗಿರ್ತೀನಿ. ಎಲ್ಲ ಹೌಸ್ ವೈಫ್ಸ್ ದಿನವೂ ಹೀಗೆ ಇರುತ್ತೆ ಅಂದ್ಕೊತೀನಿ. ಇನ್ನು ಇವತ್ತು ಕೂಡ ಆ್ಯಸ್ ಯೂಶ್ವಲ್ ಹೇಗಿರುತ್ತೆ ಡೈಲಿ ರೊಟೀನ್ ಇವತ್ತು ಕೂಡ ಹಾಗೇ ಇದೆ. ಮನೆ ಕೆಲಸಗಳೆಲ್ಲ ಮುಗಿಸಿ ಪೂಜೆ ಮಾಡೋಣ ಅಂತೇಳಿ ದೇವ್ರ ಮನೇಲಿ ಒಂದು ಪುಟ್ಟದಾಗಿ ರಂಗೋಲಿ ಹಾಕ್ಕೊತೀನಿ. ದೇವ್ರ ಮನೇಲಿ ತುಂಬ ಜಾಗ ಇಲ್ಲ, ಮಂಟಪ ಇಟ್ಟಿರೋದ್ರಿಂದ ಮುಂದೆಗಡೆ ಸ್ವಲ್ಪನೇ ಜಾಗ ಇರುತ್ತೆ. ಸೊ ಅಲ್ಲಿ ಚಿಕ್ಕದಾಗಿ ರಂಗೋಲಿ ಹಾಕ್ಕೊತೀನಿ. ಇನ್ನು ಅದಾದಮೇಲೆ ಮನೆಯೆಲ್ಲ ಒರೆಸಿ ಮತ್ತು ಬಾಗಿಲಿಗೂ ಕೂಡ ಹೊಸ್ಲು ಮುಂದೆ ಕೂಡ ರಂಗೋಲಿ ಹಾಕ್ಕೊತೀನಿ. ನಂಗೆ ತುಂಬ ಕಡಿಮೆ ರಂಗೋಲಿ ಬರುತ್ತೆ, ಬಟ್ ಬರೋದನ್ನು ರೆಗ್ಯುಲರಾಗಿ ಅಂದರೆ ದಿನಾಗಲೂ ಅದೇ ಹಾಕ್ತಾಯಿದ್ರು ರಂಗೋಲಿ ಅಂತೂ ಹಾಕ್ತೀನಿ. ಇಲ್ಲಿ ನಮ್ಮ ಮನೆ ಹತ್ರ ತುಂಬಾ ಚೆನ್ನಾಗಿರೋ ಜಾಗ ಇದೆ ರಂಗೋಲಿ ಹಾಕ್ಕೊಳ್ಳೋದಕ್ಕೆ. ಹಾಗಾಗಿ ನನಗೆ ಯಾವ್ದು ರಂಗೋಲಿ ಬರುತ್ತೋ ಅದನ್ನ ಹಾಕ್ಕೊತೀನಿ ಅನ್ಕೊತೀನಿ. ಫ್ರೀ ಟೈಮ್ನ ಯೂಸ್ ಮಾಡ್ಕೊಂಡು ಅಟ್ಲೀಸ್ಟ್ ರಂಗೋಲಿನಾದರೂ ಕಲ್ತ್ಕೊಳ್ಳೋಣ ಅಂತ ಸ್ವಲ್ಪ ಟೈಮ್ನಲ್ಲಿ ಅನ್ಕೊತೀನಿ. ಮತ್ತು ಅಯ್ಯೋ ಬಿಡು ಬರುತ್ತಲ್ಲ ಒಂದು 3 4 ಅಂದ್ಕೊಂಡು ಸುಮ್ಮನೆ ಆಗ್ಬಿಡ್ತೀನಿ. ಮನುಷ್ಯ ಹಂಗೆ ಅಲ್ವಾ, ನಮಗೆ ಬೇಕು ಅನ್ಸಿದ್ರೆ ನಾವು ಮಾಡೇ ಮಾಡ್ತೀವಿ, ನಮ್ಗೆ ಅದ್ರ ಅವಶ್ಯಕತೆ ಇಲ್ಲ ಅಂದರೆ ಅಯ್ಯ ಬಿಡು ಅನ್ಕೊತೀವಿ. ಈಗ ರಂಗೋಲಿಯಿಂದ ನನಗೇನು ಅವಶ್ಯಕತೆ ಇಲ್ಲ ಅಂದರೆ ಅದು ನನಗೆ ಬರುತ್ತಲ್ಲ ಸ್ವಲ್ಪ, ಸೊ ಹಾಗಾಗಿ ನನಗೆ ಮತ್ತೆ ಏನೋ ಕಲಿಬೇಕು ಅಂತ ಅನಿಸಿಲ್ಲ. ಸೊ ಹಾಗಾಗಿ ಅದನ್ನ ಅಲ್ಲಿಗೆ ಬಿಟ್ಟಿದ್ದೀನಿ. ಇನ್ನು ಆಗಲೇ ಹೇಳ್ದಂಗೆ ಬೆಳಿಗ್ಗೆ ರೊಟೀನ್ನ ನಾನು ಸ್ಟಾಪ್ ಮಾಡಿದವಳು ಮತ್ತೆ ಸಂಜೆಗೆ ಕಂಟಿನ್ಯೂ ಮಾಡ್ತಿದ್ದೀನಿ.
ಸಮನ್ಯು ಓದ್ಕೊಂಡು ಮಲ್ಕೊಂಡ. ಅವನಿಗೆ ಸ್ವಲ್ಪ ಟೈಮೇ ಸಾಕಾಗ್ತಿಲ್ಲ ಇತ್ತೀಚೆಗೆ, ಟೆಸ್ಟ್ಗಳಂತೆ ಅದಂತೆ ಇದಂತೆ ಅಂತ ಶುರುವಾಗ್ಬಿಡುತ್ತೆ. ಸೊ ಹಂಗಾಗಿ ಓದೋದೇ ತುಂಬ ಲೇಟ್ ಆಗೋಗುತ್ತೆ. ಬಟ್ ಎಷ್ಟೇ ಲೇಟ್ ಆದರೂ ಒಂದು 1 ಅವರ್ ಆದರೂ ಮಲ್ಕೊಳ್ಳಿ ಅಂತ ಮಲಗಿಸಿದೆ. ಒಂದು 5:45 6 ಗಂಟೆ ಅಷ್ಟು ಆಗೋಗಿತ್ತು ಟೈಮ್ ಆಲ್ರೆಡಿ. ಹಸ್ಬೆಂಡ್ ಬಂದರು, ಸರಿ ಇವಾಗ ಕಾಫಿ ಮಾಡ್ಕೊಳ್ಳೋಣ ಅಂತೇಳಿ ನಾನು ಕಾಫಿ ಮಾಡ್ತಾಯಿದ್ದೀನಿ. ಹಾಗೆ ಇನ್ನೊಂದು ಕಡೆ ಮೊಸಪ್ಪು ಸಾರಿಗೆ ಅಂತ ಕೂಗ್ಸಿಟ್ಟಿದ್ದೆ. ಜೊತೆಗೆ ಸ್ವಲ್ಪ ತರಕಾರಿ ಎಲ್ಲ ಬೇಕಿತ್ತು, ಅದೆಲ್ಲ ತಂದಿದ್ದೆ. ಅದನ್ನೆಲ್ಲ ಅದಾದ್ರ ಜಾಗಕ್ಕೆ ಸೇರಿಸ್ಬೇಕಿತ್ತು. ತರಕಾರಿ ನಾನೇನು ರೆಗ್ಯುಲರಾಗಿ ಅಂದರೆ ತುಂಬ ತಂದು ಇಟ್ಕೊಳ್ಳಲ್ಲ. ಇವಾಗ ನಾಳೆಗೆ ಬೆಳಗ್ಗೆ ಟಿಫನ್ಗೆ ಮಧ್ಯಾಹ್ನ ಅಡುಗೆಗೆ ಏನೇನು ಬೇಕೋ ಅಷ್ಟನ್ನು ಮಾತ್ರ ತರ್ತೀನಿ. ಬೆಳಗ್ಗೆ ಪಲಾವ್ ಮಾಡೋಣ ಅಂದ್ಕೊಂಡೆ, ಸೊ ಹಂಗಾಗಿ ಪಲಾವ್ಗೆ ಮತ್ತು ಮಧ್ಯಾಹ್ನ ಸಾಂಬಾರು ಮಾಡೋದಕ್ಕೆ ಏನು ಬೇಕು ಅಷ್ಟು ಮಾತ್ರ ತೊಗೊಂಬರ್ತೀನಿ. ತುಂಬ ತಂದು ಫ್ರಿಜ್ಜಲ್ಲಿ ಇಡಲ್ಲ. ಈ ಸೊಪ್ಪುಗಳಂಥವಾದರೆ ರೆಗ್ಯುಲರಾಗಿ ಬೇಕು ಅನ್ನೋದನ್ನು ಮಾತ್ರ ಸ್ಟೋರ್ ಮಾಡ್ಕೊತೀನಿ. ಇಲ್ಲಾಂದರೆ ಅವತ್ತೇನು ಬೇಕು ಬೆಳಿಗ್ಗೆಗೆ ಏನು ಬೇಕೋ ಅದನ್ನು ಇವತ್ತು ಸಂಜೆ ತಂದಿಟ್ಕೊತೀನಿ. ನಾನಾದ್ರು ತೊಗೊಂಬರ್ತೀನಿ, ಇಲ್ಲ ಹಸ್ಬೆಂಡ್ ಬರ್ತಾ ಹೇಳಿದ್ರೆ ಅವರಾದ್ರು ತೊಗೊಂಬರ್ತಾರೆ. ಸೊ ಇವತ್ತು ಕೂಡ ಹಾಗೇ ಬೆಳಗ್ಗೆಗೆ ಏನೇನು ಬೇಕೋ ಎಲ್ಲ ತಂದು ಇಟ್ಕೊಂಡಿದ್ದೆ. ಇನ್ನು ನೈಟ್ ಊಟಕ್ಕೆ ಇವತ್ತು ಸಬ್ಸಿಗೆ ಸೊಪ್ಪು ಮೊಸಪ್ಪು ಸಾರು ಮಾಡ್ತಾಯಿದ್ದೀನಿ. ಸಬ್ಬಕ್ಕಿ ಸೊಪ್ಪು, ನಾವು ಸಬ್ಸಿಗೆ ಸೊಪ್ಪು ಅನ್ನೋದು ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಆ ಫ್ಲೇವರೇ ಒಂಥರ. ಅದರಲ್ಲಿ ನನಗೆ ಬೋಂಡ ಮಾಡ್ತಾರೆ, ಅದು ಸಿಕ್ಕಾಪಟ್ಟೆ ಇಷ್ಟ ಆಗುತ್ತೆ. ಉಪ್ಸಾರು ಮಾಡಿದ್ರೆ ಇಷ್ಟ ಆಗುತ್ತೆ, ಮೊಸಪ್ಪು ಸಾರು ಇದೆಲ್ಲನೂ ತುಂಬ ಇಷ್ಟ ಆಗುತ್ತೆ. ಹಸ್ಬೆಂಡ್ಗೆ ಜಾಸ್ತಿ ಫೇವ್ರೇಟ್ ಅದು. ಸೊ ಇವತ್ತು ಮೊಸಪ್ಪು ಸಾರು ಮಾಡ್ತಾಯಿದ್ದೀನಿ. ಮೊಸಪ್ಪು ಸಾರು ರೆಸಿಪಿನೂ ಅಷ್ಟೇ ತುಂಬ ಸತಿ ನಾನು ಈಗ ಆಲ್ರೆಡಿ ಶೇರ್ ಮಾಡಿದ್ದೀನಿ. ಸೇಮ್ ರೆಸಿಪಿನೇ ಸೊಪ್ಪು ಯಾವ್ದಾದ್ರು ಹಾಕ್ಕೋಬೋದು. ಆದಷ್ಟು ಮಿಕ್ಸ್ ಸೊಪ್ಪು ಹಾಕ್ಕೊಳ್ಳಿ. ಮಿಕ್ಸ್ ಸೊಪ್ಪು ಕೇಳಿದ್ರೆ ಕೊಡ್ತಾರೆ, ಸೊಪ್ಪು ಮಾರೋರ ಹತ್ರ ಕೇಳಿದ್ರೆ. ಇಲ್ಲ ನೀವೇ ಮೆಂತ್ಯ, ಪಾಲಕ್ಕು, ಸ್ವಲ್ಪ ದಂಟು, ಅರವೆ ಸೊಪ್ಪು, ಮತ್ತು ಸಬ್ಸಿಗೆ ಸೊಪ್ಪು, ಚಕ್ಕೋತ ಇದೆಲ್ಲನೂ ಸೇರಿಸಿ ಮಿಕ್ಸ್ ಸೊಪ್ಪು ಮಾಡ್ಕೋಬೋದು. ಬಟ್ ನಾವಿರೋ ಕಡೆ ಏನಂದರೆ ಎಲ್ಲನೂ ಒಂದೊಂದು ಕಟ್ಟೆ ತೊಗೋಬೇಕು. ಸೊ ಇಷ್ಟು ಥರ ಸೊಪ್ಪನ್ನು ಒಟ್ಟಿಗೆ ಒಂದೊಂದು ಕಟ್ಟು ತಂದರೆ ನನಗೆ ಅದು ಎಷ್ಟು ದಿನಕ್ಕೆ ಯೂಸ್ ಮಾಡೋಕ್ಕಾಗಲ್ಲ ಅಂತ ನಾನು ಮಿಕ್ಸ್ ಸೊಪ್ಪು ತರಲ್ಲ. ಅಮ್ಮರ ಮನೆ ಕಡೆ ಹೋದಾಗ ತಂದು ಇಟ್ಕೊತೀನಿ. ಇಲ್ಲೇ ಇದ್ದಾಗ ನಾನು ಸಬ್ಸಿಗೆ ಸೊಪ್ಪು ಒಂದು ತಂದು ಮಾಡ್ತೀನಿ. ಇಲ್ಲಾಂದರೆ ಸ್ವಲ್ಪ ದಾಲ್ ಪಪ್ಪು ಥರ ಮಾಡ್ತೀವಲ್ವ, ಪಾಲಕ್ ಪಪ್ಪು ಥರ, ಆ ಥರ ಮಾಡ್ಕೊಂಬಿಡ್ತೀನಿ ಪಾಲಕ್ ಸೊಪ್ಪಲ್ಲಿ. ಇಲ್ಲಾಂದರೆ ಸಬ್ಸಿಗೆ ಸೊಪ್ಪಲ್ಲಿ ಮೊಸಪ್ಪು ಮಾಡ್ತೀನಿ. ಬರೀ ಸಬ್ಸಿಗೆ ಸೊಪ್ಪು ಹಾಕಿ ಮೊಸಪ್ಪು ಮಾಡಿ, ಅದು ಕೂಡ ತುಂಬ ಚೆನ್ನಾಗಿರುತ್ತೆ. ಸೊ ಈಗ ಅದಕ್ಕೆ ನಾನು ಈರುಳ್ಳಿ ಮತ್ತು ಆಲೂಗಡ್ಡೆ, ಬದನೆಕಾಯಿನೂ ಕೂಡ ಕಟ್ ಮಾಡಿ ಎಲ್ಲ ಇಟ್ಕೊತಾ ಇದ್ದೀನಿ. ಇನ್ನು ಕುಕ್ಕರಲ್ಲಿ ತಣ್ಣಗಾಗೋದಕ್ಕೆ ಅಂತ ಬಿಟ್ಟಿದ್ದೆ ಆಲ್ರೆಡಿ ಬೇಯಿಸಿ. ಇಲ್ಲಿ ನಾನು ಏನೇನು ಹಾಕ್ಕೊಂಡಿದ್ದೀನಿ ಅಂದರೆ ಈರುಳ್ಳಿ, ಬೆಳ್ಳುಳ್ಳಿ, ಒಣಮೆಣ್ಸಿನ್ಕಾಯಿ, ಹಸಿರು ಮೆಣಸಿನ್ಕಾಯಿ, ಸಬ್ಸಿಗೆ ಸೊಪ್ಪು, ಬೇಳೆ, ಟೊಮೊಟೊ ಮತ್ತು ಸ್ವಲ್ಪ ಸಾಂಬಾರು ಪುಡಿ, ಇದಿಷ್ಟನ್ನು ಹಾಕಿ ಚೆನ್ನಾಗಿ ವಿಷಿಲ್ ಬರ್ಸ್ಬೇಕು. ಒಂದು 4-5 ವಿಷಿಲ್ ಬರ್ಸಿ ಅದಾದಮೇಲೆ ತುಂಬ ರುಬ್ಬೋದು ಬೇಡ, ಒಂದು ಸತಿ ಮಿಕ್ಸಿ ಆನ್ ಮಾಡಿ ಆಫ್ ಮಾಡಿದ್ರೆ ಸಾಕು. ಒಗ್ಗರಣೆ ಮಾಡಿ ಅದಕ್ಕೆ ಆಲೂಗಡ್ಡೆ, ಬದನೆಕಾಯಿ ಹಾಕಿ ಆ ಸೊಪ್ಪನ್ನ ಇದಕ್ಕೆ ಹಾಕ್ಕೊಂಡಿದ್ದೀನಿ. ಸೊ ಸಾಂಬಾರು ಆಲ್ಮೋಸ್ಟ್ ರೆಡಿ ಆಯಿತು. ಇನ್ನು ಮೊಸಪ್ಪು ಸಾರು ಮಾಡ್ತಿದ್ದೀವಿ ಅಂದಾಗ ಸೈಡ್ಸ್ಗೆ ಏನಾದ್ರು ಮಾಡ್ಕೋಬೇಕು. ನಾನು ಅಂದ್ಕೊಂಡೆ ಇವತ್ತು ಸಬ್ಸಿಗೆ ಸೊಪ್ಪಿತ್ತಲ್ಲ, ಹಾಗಾಗಿ ಬೋಂಡಾನೇ ಮಾಡೋಣ ಅಂತ. ಹಸ್ಬೆಂಡ್ ಲೇಟ್ ಆಗ್ತಿದೆ, ಏನು ಬೇಡ ಆಮ್ಲೆಟ್ ಮಾಡ್ಬಿಡೋಣ ಅಂತ ಹೇಳಿದ್ರೆ, ಸೊ ಹಾಗಾಗಿ ನಾನು ಆಮ್ಲೆಟ್ ಮಾಡ್ಕೊತಿದ್ದೀನಿ. ಆಮ್ಲೆಟ್ ಅಂದರೆ ಈರುಳ್ಳಿ ಮತ್ತು ಟೊಮೊಟೊ, ಹಸಿಮೆಣ್ಸಿನ್ಕಾಯಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಸಾಲ್ಟು ಮತ್ತು ಮೆಣಸಿನ್ಕಾಯಿ ಪುಡಿ ಇದಿಷ್ಟನ್ನು ಹಾಕಿ ಚೆನ್ನಾಗಿ ಬೀಟ್ ಮಾಡಬೇಕು. ಎಷ್ಟು ಚೆನ್ನಾಗಿ ಮಿಕ್ಸ್ ಮಾಡ್ತೀವೋ ಅಷ್ಟು ಚೆನ್ನಾಗಿ ಆಮ್ಲೆಟ್ ಆಗುತ್ತೆ. ತುಂಬ ಪ್ಲಫಿ ಪ್ಲಫಿಯಾಗಿ ಬರುತ್ತೆ, ಒಂದು ಸ್ಪಾಂಜ್ ಥರ ಇರುತ್ತೆ. ನೀವು ಚೆನ್ನಾಗಿ ಬೀಟ್ ಮಾಡಿದಷ್ಟು ಆಮ್ಲೆಟ್ ಚೆನ್ನಾಗಾಗುತ್ತೆ. ಸೊ ಆಮ್ಲೆಟ್ ರೆಡಿ ಮಾಡಿಕೊಂಡು ಇನ್ನು ಊಟ ಮಾಡಿದ್ದಾಯಿತು. ಎಷ್ಟು ಚೆನ್ನಾಗಿದ್ದು ಊಟ ಅಂದರೆ ಇವತ್ತು ಸೊಪ್ಪು ಸಾರು, ಮುದ್ದೆ, ಆಮ್ಲೆಟ್, ಅದ್ರ ಜೊತೆಗೆ ಒಂದು ಹಪ್ಪಳ ಸುಟ್ಕೊಂಡು ತಿಂತಾಯಿದ್ರಂತೂ ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ. ನನಗೆ ಈ ಥರ ಊಟಗಳು ತುಂಬ ಖುಷಿ ಕೊಡುತ್ತೆ. ನಿಮಗೂ ಯಾರೆಲ್ಲ ಈ ರೀತಿ ಊಟಗಳು ಇಷ್ಟ ಆಗುತ್ತೆ ಅಂತ ಕಮೆಂಟಲ್ಲಿ ತಿಳಿಸಿ. ಸೊ ನೋಡಿ ಆಮ್ಲೆಟ್ ಎಷ್ಟು ಚೆನ್ನಾಗಿ ಬಂದಿದೆ. ಚೆನ್ನಾಗಿ ಮಿಕ್ಸ್ ಮಾಡಿದಷ್ಟು ಅದು ಚೆನ್ನಾಗಿ ಬರುತ್ತೆ, ಮೊಟ್ಟೆ ಚೆನ್ನಾಗಿ ಮಿಕ್ಸ್ ಆದಷ್ಟು. ಹೀಗಿತ್ತು ಫ್ಯಾಮಿಲಿ ನನ್ನ ಸಂಜೆ ರೊಟೀನ್. ಹಾಗೆ ಒಬ್ಬರು ನನಗೆ, ಒಬ್ಬರಲ್ಲ ತುಂಬ ಜನ ಕೇಳ್ತಾ ಇರ್ತೀರಾ, ಹೆಂಗೆ ಟೈಮ್ ಪಾಸ್ ಮಾಡ್ತೀರಾ, ಹೆಂಗೆ ಟೈಮ್ ಪಾಸ್ ಮಾಡ್ತೀರಾ ಅಂತ. ಅಂದರೆ ಮನೇಲೇ ಇರ್ತೀರಲ್ವ, ಹೆಂಗೆ ಟೈಮ್ ಸ್ಪೆಂಡ್ ಮಾಡ್ತೀರಾ ನೀವು ಅಂತ. ಸೊ ಇವತ್ತಿನ ವ್ಲಾಗಲ್ಲಿ ನಾನು ಅದನ್ನು ಕ್ಲಿಯರಾಗಿ ನಿಮ್ಗೆ ಹೇಳಿದ್ದೀನಿ, ನಾನು ಏನೆಲ್ಲ ಮಾಡ್ತೀನಿ, ಹೆಂಗೆ ಟೈಮ್ ಸ್ಪೆಂಡ್ ಮಾಡ್ತೀನಿ ಅಂತ. ಕೊನೆವರೆಗೂ ನೋಡಿ, I hope ನಿಮ್ಗೆ ಇಷ್ಟ ಆಗುತ್ತೆ ಅಂತ ಅಂದ್ಕೊಳ್ತೀನಿ. ಸೊ ನೈಟ್ ಊಟ ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಯಾರಿಗೆಲ್ಲ ಮೊಸರು ಸಾರು, ಮುದ್ದೆ ಈ ಕಾಂಬಿನೇಷನ್ ಇಷ್ಟ ಆಗುತ್ತೆ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಹೀಗಿತ್ತು ನಮ್ಮ ನೈಟ್ ಊಟ.
ಸೊ ಫ್ಯಾಮಿಲಿ ವಿಡಿಯೋನ ಎಂಡ್ ಮಾಡೋ ಟೈಮ್, ಊಟ ಎಲ್ಲ ಮುಗೀತು. ಇನ್ನು ಅಡುಗೆ ಮನೆಯೆಲ್ಲ ಕಂಪ್ಲೀಟಾಗಿ ಕ್ಲೀನ್ ಮಾಡಿ ನೈಟ್ ರೊಟೀನ್ ಹೀಗೆ ಇರುತ್ತೆ. ಇವತ್ತು ನೈಟ್ ಕಂಪ್ಲೀಟಾಗಿ ಕ್ಲೀನ್ ಮಾಡಿದರೆ ಬೆಳಗ್ಗೆ ಎದ್ದಾಗ ಸ್ವಲ್ಪ ಆರಾಮ ಅನಿಸುತ್ತೆ. ಇಲ್ಲಾಂದರೆ ಎಲ್ಲ ಅಲ್ಲಲ್ಲಲ್ಲೇ ಬಿದ್ದಿದ್ರೆ ಅದು ಕ್ಲೀನೂ ಇರಲ್ಲ, ಮತ್ತು ಅದು ಒಳ್ಳೇದು ಅಲ್ಲ ಅಂತಾರಲ್ಲ. ನೈಟೆಲ್ಲ ಸಿಂಕಲ್ಲಿ ಪಾತ್ರೆ ಬಿಡೋದು, ಮತ್ತು ಅದು ಒಂದು ರೀಸನ್ ಆದರೆ ಇನ್ನೊಂದು ರೀಸನು ಬೆಳಗ್ಗೆ ಎದ್ದಾಗ ನಮಗೆ ಕಷ್ಟ ಆಗುತ್ತೆ ಅಂತ. ಬೆಳಗ್ಗೆ ಅರ್ಜೆಂಟ್ ಇರುತ್ತೆ, ಬೇಗ ಬೇಗ ಟಿಫನು ಅದು ಇದು ಅಂತ ಕೆಲಸ ಇರುತ್ತೆ. ಅವಾಗ ಹೋಗಿ ಪಾತ್ರೆ ತೊಳೆಯೋದು, ಅಡುಗೆ ಮನೆ ಕ್ಲೀನ್ ಮಾಡೋದು ಮಾಡ್ಕೊಳಕ್ಕಾಗಲ್ಲ ಅಂತ ನೈಟ್ ಹೊತ್ತೆ ಕಂಪ್ಲೀಟಾಗಿ ಕ್ಲೀನ್ ಮಾಡ್ಬಿಟ್ಟು ಮಲ್ಕೊಂಡು ಬೆಳಗ್ಗೆ ಎದ್ದು ಬಂದು ಅಡುಗೆ ಮನೆ ನೋಡಿದ ತಕ್ಷಣ ಹಬ್ಬ ಬರೀ ಟಿಫನ್ ಮಾಡಿದ್ರೆ ಸಾಕು ಅನಿಸುತ್ತೆ. ಹಾಗಾಗಿ ಆದಷ್ಟು ನೈಟೇ ಕ್ಲೀನ್ ಮಾಡಿ ಮಲ್ಕೊಳ್ಳೋದು. ಇನ್ನು ಈ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಕೂಡ ಮಾಡ್ತಿದ್ದೀನಿ. ಅದ್ರ ಜೊತೆಗೆ ಒಬ್ಬರು ನನಗೆ ಅಂದರೆ ಫುಲ್ ಡೇ ನಾನು ಲಾಸ್ಟ್ ವ್ಲಾಗಲ್ಲಿ ಹೇಳಿದೆ, ನಾನು ಬೆಳಗ್ಗೆ ವ್ಲಾಗ್ ಸ್ಟಾಪ್ ಮಾಡಿದ್ರೆ ಮತ್ತೆ ಸಂಜೆಗೆ ಕಂಟಿನ್ಯೂ ಮಾಡೋದು. ಯಾಕೆಂದರೆ ಸುಮ್ಮನೆ ಸ್ಕೂಲ್ಗೆ ಹೋಗಿರ್ತಾನೆ, ಹಾಗಾಗಿ ನಾನು ಬೇರೆ ಏನೋ ನಿದ್ದೆ ಮಾಡ್ತೀನಿ, ಟಿವಿ ನೋಡ್ತೀನಿ ಅಷ್ಟೇ, ಬೇರೆ ಏನೂ ಇರೋದಿಲ್ಲ, ಹಾಗಾಗಿ ವ್ಲಾಗ್ ಮಾಡಲ್ಲ ಅಂತ ಹೇಳಿದ್ದೆ. ಸೊ ಆ ವ್ಲಾಗಲ್ಲಿ ಒಬ್ಬರು ನನಗೆ ಕಮೆಂಟ್ ಮಾಡಿದ್ರು, ಯಾಕೆ ನನಗೂ ಇದೇ ರೀತಿ ಫೀಲ್ ಆಗುತ್ತೆ. ಸೊ ಮನೇಲಿ ಹೇಗೆ ಟೈಮ್ ಪಾಸ್ ಮಾಡ್ತೀರಾ ಅಂತ. ನಾನು ಟೈಮ್ ಪಾಸ್ ಮಾಡಬೇಕು ಅಂತ ನನಗಿಲ್ಲಿ ಏನೋ ಆಪ್ಷನ್ಸೇ ಇಲ್ಲ. ಟೈಮ್ ಪಾಸ್ ಮಾಡೋದಕ್ಕೆ ಏನಾದ್ರು ಒಂದು ಮಾಡಬೇಕು ಅನ್ನೋದಕ್ಕೆ ಆಪ್ಷನ್ ನನಗಿಲ್ಲ. ಅಂದರೆ ತುಂಬ ಏನಾದ್ರು ಮಾಡಬೇಕು ಅನ್ನೋರು ಸಿಕ್ಕೇ ಸಿಗುತ್ತೆ, ಬಟ್ ನನಗೆ ಆ ರೀತಿ ಯಾವುದು ನನಗೆ ಬರೋವಂಥದ್ದು ಏನೂ ಆಪ್ಷನ್ಸ್ ಇಲ್ಲ. ಹಾಗಾಗಿ ನಾನು ಹೆಂಗೆ ಟೈಮ್ ಪಾಸ್ ಮಾಡ್ತೀನಿ ಅಂದರೆ ಬೆಳಗ್ಗೆ 11 ಗಂಟೆವರೆಗೂ ಕೆಲಸಗಳೇ ಆಗುತ್ತೆ. ನಾನು ವಾಕ್ ಹೋಗಿ ಬರ್ತೀನಿ, ಆಮೇಲೆ ಟಿಫಿನ್ ಮಾಡ್ಕೊತೀನಿ, ಮನೆ ಪೂಜೆ, ಅಡುಗೆ ಕೆಲಸ ಇದೆಲ್ಲನೂ ಮುಗಿಯುತ್ತೆ, 11 ಗಂಟೆ ಆಗುತ್ತೆ. ಮತ್ತು 11 ಗಂಟೆಯಿಂದ ಒಂದು 1 ಅವರ್ ಯಾವ್ದಾದ್ರು ಸೀರೀಸ್ ನೋಡ್ತೀನಿ, ಇಲ್ಲ ಅಂದರೆ ಟಿವಿ ನೋಡ್ತೀನಿ, ಇಲ್ಲಾಂದರೆ ಏನಾದ್ರು ಓದೋದಿದ್ರೆ ಆ ಥರದ್ದು ಏನಾದ್ರು ಮಾಡ್ಕೊತೀನಿ. 11 ಗಂಟೆಯಿಂದ ಒಂದು 12 ಗಂಟೆ, ಮತ್ತು 12 ಗಂಟೆಯಿಂದ 2 ಗಂಟೆವರೆಗೂ ನಿದ್ದೆ ಮಾಡ್ತೀನಿ, 2 ಅವರು. 2 ಗಂಟೆಗೆ ಎದ್ದು ಮತ್ತೆ ಊಟ ಮಾಡು, ಎಲ್ಲ ಪಾತ್ರೆಗಳೆಲ್ಲ ತೊಳೆದಿರೋದೆಲ್ಲ, ಊಟ ಮಾಡಿರೋದೆಲ್ಲ ಪಾತ್ರೆ ತೊಳಿ, ಅದು ಇದು ಮಾಡೋಷ್ಟರಲ್ಲಿ 3:30 ಆಗುತ್ತೆ. 3:30ಗೆ ಸಾಮಾನ್ಯ ಬರ್ತಾನೆ. ಅದಾದಮೇಲೆ ಫುಲ್ ಬ್ಯುಸಿ, 3:30 ಮೇಲಂತೂ ಹೇಳ್ಕೊಳಕ್ಕಾಗ್ದಿರೋ ಬ್ಯುಸಿ. ಅವ್ನಿಗೆ ಓದ್ಸೋದೇ 5, 5:30 ಆಗೋಗುತ್ತೆ. ಅದಾದಮೇಲೆ ಮತ್ತೆ ಕಾಫಿ ಅಂತೆ, ಮತ್ತೆ ನೈಟ್ ಅಡುಗೆ ಅಂತೆ. ಸೊ ಅದು ತುಂಬ ನೈಟ್ ಅಂತೂ ಬ್ಯುಸಿ ಅಂದರೆ ಬ್ಯುಸಿ, ಊಟ ಮಾಡೋಷ್ಟ್ರಲ್ಲಿ 10 ಗಂಟೆ ಅಷ್ಟಾಗೋಗುತ್ತೆ. ಸೊ ಹಾಗಾಗಿ ಈ ಮಧ್ಯದಲ್ಲಿ ಒಂದು 2 ಅವರ್ ಟೈಮ್ ಸಿಗುತ್ತೆ, ನಾನು ನಿದ್ದೆ ಮಾಡ್ಕೊತೀನಿ. ಅದು ಬಿಟ್ಟು ಬೇರೆ ಟೈಮ್ ಪಾಸ್ ಮಾಡೋದು ಹೇಗೆ ಮಾಡ್ಬೋದು ಅಂದರೆ ಬುಕ್ಸ್ ಓದ್ಬೋದು ನೀವು. TV ಮೊಬೈಲ್ಗೆ ಸ್ಪೆಂಡ್ ಮಾಡೋ ಟೈಮ್ಸ್ನ ಅದನ್ನು ವ್ಯಾಲ್ಯೂಯಬಲ್ ಟೈಮ್ ಅಂತ ಅಥವಾ ಅದೇನೋ ಒಂದು ಪ್ರೊಡಕ್ಟಿವ್ ಟೈಮ್ ಅಂತ ನಾನು ಕನ್ಸಿಡರೇ ಮಾಡಲ್ಲ. ಅದು ಸುಮ್ಮನೆ ಟೈಮ್ ಪಾಸಿಂಗ್ ಮಾಡೋದಷ್ಟೇ. ಇನ್ನು ನಿದ್ದೆ ಮಾಡೋ ಟೈಮ್ ನನಗೆ ಪ್ರೊಡಕ್ಟಿವ್ ಟೈಮ್ ಥರ ತುಂಬ ರಿಲ್ಯಾಕ್ಸ್ ಆಗುತ್ತೆ ನನಗೆ. ನಿಮಗೆ ಆಪ್ಷನ್ಸ್ ಇದ್ದರೆ ಮನೆಯಿಂದನೇ ಏನಾದರೂ ಮಾಡೋವಂಥದ್ದಿದ್ದರೆ ಕೆಲಸಗಳು ಅದನ್ನು ಮಾಡಿ, ನಿಮಗೆ ಬರುವಂಥ ಕೆಲಸಗಳು ಟೈಲರಿಂಗ್ ಬಂದರೆ ಅದನ್ನು ಮಾಡಿ, ಅಥವಾ ಬೇರೆ ಬೇರೆ ಏನಾದರೂ ನಿಮಗೆ ಅದರಲ್ಲಾದರೂ ಇಂಟ್ರೆಸ್ಟ್ ಇದ್ದರೆ ಅದನ್ನು ಮಾಡ್ಬೋದು. ನೀವು ಏನಾದ್ರು ಕಲಿಯೋದಿದ್ರೆ ಕಲ್ತ್ಕೊಳ್ಳಿ. ನನಗೆ ಅದರಲ್ಲಿ ಯಾವುದ್ರಲ್ಲೂ ಇಂಟ್ರೆಸ್ಟ್ ಇಲ್ಲದೆ ಇರೋದ್ರಿಂದ ನಾನು ಹಿಂಗೆ ಟೈಮ್ನ ಸ್ಪೆಂಡ್ ಮಾಡ್ತಾಯಿದ್ದೀನಿ ಅನ್ನಲ್ಲ, ಟೈಮ್ ವೇಸ್ಟ್ ಮಾಡ್ತಾಯಿದ್ದೀನಿ ಅಂತಲೇ ಹೇಳ್ತೀನಿ. ಯಾಕೆಂದರೆ ಈ ರೀತಿ ಸುಮ್ಮನೆ ಏನೋ ಯೂಸ್ಫುಲ್ ಇಲ್ದೇ ಟೈಮ್ನ ಸ್ಪೆಂಡ್ ಮಾಡೋದು ಅದು ಟೈಮ್ ವೇಸ್ಟ್ ಅಂತಲೇ. ಅದು ಖಂಡಿತವಾಗ್ಲೂ ನಾನೇನೋ ಒಂದು ಟೈಮ್ ಸ್ಪೆಂಡ್ ಮಾಡ್ತಿದ್ದೀನಿ ಅಂತ ನನಗೆ ಅನ್ನಿಸ್ತಾನೆ ಇಲ್ಲ, ನಾನು ಚೆನ್ನಾಗಿ ಟೈಮ್ ವೇಸ್ಟ್ ಮಾಡ್ತಾಯಿದ್ದೀನಿ ಅಂತಲೇ ಅನಿಸುತ್ತೆ. ಹಾಗಾಗಿ ನಾನು ಹೆಂಗೆ ಟೈಮ್ ಸ್ಪೆಂಡ್ ಮಾಡ್ತೀನಿ ಅನ್ನೋದನ್ನು ನಿಮ್ಮ ಜೊತೆಗೆ ಅಥವಾ ನೀವು ಹಿಂಗೆ ಫಾಲೋ ಮಾಡಿ ಅಂತ ನಾನು ಹೇಳೋಕ್ಕೆ ಹೋಗಲ್ಲ. ಸೊ ಏನಾದ್ರು ಯೂಸ್ಫುಲ್ ಆಗೋ ಥರ ನಿಮಗೆ ಬರೋವಂಥದ್ದು ಏನಾದ್ರು ಯೂಸ್ಫುಲ್ ಆಗೋ ಥರ ಇದ್ದರೆ ಅದನ್ನು ಮಾಡಿ. ಒಂದು ಟೈಮ್ನ ವೇಸ್ಟ್ ಮಾಡೋದಕ್ಕಿಂತ ಅದನ್ನ ಏನಕ್ಕಾದ್ರು ಯೂಸ್ಫುಲ್ಲಾಗಿ ಮಾಡ್ಕೊಳ್ಬೇಕು. ಅದಕ್ಕೆ ತುಂಬ ಆಪ್ಷನ್ಸ್ಗಳಿರುತ್ತೆ ನಿಮಗೆ. ಇಲ್ಲಿ ಏನಂದರೆ ನನಗೆ ಒಂದು ಬಂದು ಯಾವುದು ಕೆಲಸ ಮಾಡೋದಕ್ಕೆ ಅಂತ ನನಗೆ ಯಾವುದು ಆಪ್ಷನ್ ಸಿಗ್ತಾಯಿಲ್ಲ ಇವಾಗ, ಹಾಗಾಗಿ ನಾನು ಕೆಲಸನೂ ಮಾಡ್ತಿಲ್ಲ. ಸೊ ಅದು ಬಿಟ್ಟು ಬೇರೆ ನನಗೆ ಬೇರೆ ಯಾವುದ್ರಲ್ಲೂ ಇಂಟ್ರೆಸ್ಟ್ ಇಲ್ಲ, ಮತ್ತು ನಂಗೆ ಬರ್ದೇ ಇರೋದ್ರಿಂದ ಎಸ್ ನಾನು ವೇಸ್ಟ್ ಟೈಮ್ ಮಾಡ್ತಾಯಿದ್ದೀನಿ. ಟೈಮ್ ಅಂತೂ ನಾನು ಸ್ಪೆಂಡ್ <laughs> ಮಾಡ್ತಾಯಿದ್ದೀನಿ ಅಂತ ಹೇಳಲ್ಲ. ಇನ್ನು ಸೀರೀಸ್ಗಳ ಬಗ್ಗೆ ನಿಮಗೆ ಯಾವ್ದಾದ್ರು ಸಜೆಷನ್ ಬೇಕಿದ್ದರೆ ಕಮೆಂಟಲ್ಲಿ ಕೇಳಿ, ನಾನು ಹೇಳ್ತೀನಿ ಯಾವ ಸೀರೀಸ್ನ ನೀವು ನೋಡ್ಬೋದು ಅಂತ. ಏನಾದ್ರು ಸೀರೀಸ್ ನೋಡ್ತೀರಾ ಆ ಥರ ಏನಾದ್ರು ಇದ್ದರೆ, ಮತ್ತು ಬುಕ್ಸ್ಗಳು ಯಾವ್ದಾದ್ರು ಅದ್ರ ಬಗ್ಗೆ ಸಜೆಷನ್ ಬೇಕಿದ್ರೆ ಕಮೆಂಟಲ್ಲಿ ಕೇಳಿ, ಅದನ್ನು ನಾನು ಹೇಳ್ತೀನಿ ಯಾವ ಬುಕ್ಸ್ ಓದ್ಬೋದು ಚೆನ್ನಾಗಿದೆ ಅಂತ. ಸೀರೀಸ್ಗಳು ತುಂಬ ಇರುತ್ತೆ, ಅದನ್ನು ಹೇಳ್ತೀನಿ. ಬಟ್ ಅದೆಲ್ಲವೂ ಆಪ್ಷನ್ ಸೈಡಲ್ಲಿ ಏನೋ ನಿಮಗೆ ತುಂಬ ಬೋರ್ ಆಗ್ತಿದೆ ಅಂದಾಗ ಒಂದು ಅರ್ಧ ಗಂಟೆ 1 ಅವರ್ ಟೈಮ್ ಸ್ಪೆಂಡ್ ಮಾಡೋದಕ್ಕೋಸ್ಕರ. ಬಟ್ ಅದನ್ನೇ ಕೆಲಸ ಮಾಡ್ಕೊಳ್ಳೋಕ್ಕಾಗಲ್ವಲ್ಲ, ಹಾಗಾಗಿ ಆದಷ್ಟು ಪ್ರೊಡಕ್ಟಿವ್ ಆಗಿರೋಕ್ಕೆ ಟ್ರೈ ಮಾಡಿ ಅಂತ ಹೇಳ್ತಾ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಸೊ ಇವಾಗ ರೆಗ್ಯುಲರಾಗಿ ನಾನು ವ್ಲಾಗ್ ಹಾಕ್ತಿದ್ದೀನಿ ಡೈಲಿ. I hope ನೀವೆಲ್ಲರಿಗೂ ಇಷ್ಟ ಆಗ್ತಿದೆ ಅಂದ್ಕೊಳ್ತೀನಿ ಈ ವ್ಲಾಗ್ಗಳೆಲ್ಲ. ಇವತ್ತಿನ ವ್ಲಾಗ್ ನಿಮಗೆ ಸ್ವಲ್ಪ ಇಷ್ಟ like, comment, share and subscribe. Please subscribe ಮಾಡ್ಕೊಳ್ಳಿ. ಹಾಗೆ ಸಾಮಾನ್ಯ ಒಂದು ರೀಲ್ಸ್ನ ನಾನು ಅಪ್ಲೋಡ್ ಮಾಡಿದ್ದೀನಿ, ನಿಮ್ಗೆ ಇಂಟ್ರೆಸ್ಟ್ ಇದ್ದರೆ suhasini lifestyle ಅಂತ ನೀವು ಇನ್ಸ್ಟಾಗ್ರಾಮ್ನಲ್ಲಿ ಪೇಜ್ ಚೆಕ್ ಮಾಡಿ, ನನ್ನ ಲಿಂಕ್ ಕೂಡ ಇರುತ್ತೆ ಡಿಸ್ಕ್ರಿಪ್ಷನಲ್ಲಿ, ಚೆಕ್ ಮಾಡಿ. ನಿಮ್ಗೆ ಇಂಟ್ರೆಸ್ಟ್ ಇದ್ದರೆ ಅಲ್ಲಿ ಹೋಗಿ ನೋಡ್ಬೋದು. ಇತ್ತೀಚೆಗೆ ಸಾಮಾನ್ಯ ಜಾಸ್ತಿ ನಾನು ರೀಲ್ಸ್ ಮಾಡ್ತೀನಿ ರೀಲ್ಸ್ ಮಾಡ್ತೀನಿ ಅಂತ ಹೇಳ್ತಾ ಇರ್ತಾನೆ, ಹಂಗಾಗಿ ಅವ್ನ ಕೈಲೊಂದು ರೀಲ್ಸ್ ಮಾಡ್ತಿದ್ದೀವಿ, ನೀವು ನೋಡ್ಬೋದು. ಸೊ ಯಾರೆಲ್ಲ ನೋಡ್ತಿದ್ದೀರಾ, ಸಪೋರ್ಟ್ ಮಾಡ್ತಿದ್ದೀರಾ, thank you so much. ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಆ್ಯಂಡ್ ನಿಮ್ಮೆಲ್ಲರ ಕಮೆಂಟ್ಗಳು ಅದೆಲ್ಲ ನೋಡಿದಾಗ ನಂಗೆ ತುಂಬಾ ಖುಷಿ ಆಗುತ್ತೆ. ಸೊ ಬೇರೆ ಏನಾದ್ರು ಡೌಟ್ಸ್ ಇದ್ದರೆ ಕಮೆಂಟ್ ಮಾಡಿ, ನಾನು ಖಂಡಿತ.